Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಇಲ್ಲಿ ಇದು ಒಂದು ದೇವಸ್ಥಾನಕ್ಕೆ ಬಂದಿದ್ವಿ. ತುಂಬ ದಿವಸ ಅನ್ಕೋತಾ ಇದ್ವಿ ಈ ದೇವಸ್ಥಾನಕ್ಕೆ ಬರಬೇಕು ಬರಬೇಕು ಅಂತ, ಬರೋಕ್ಕೆ ಆಗಿರಲಿಲ್ಲ. ಆದರೆ ಇವತ್ತು ಹೆಂಗಿದ್ರು ಹುಡುಗರಿಗೆ ರಜೆ ಇದೆ, ಇಬ್ಬರೂ ಕರ್ಕೊಂಬರ್ಬೋದು ಅಂದ್ಬಿಟ್ಟು ಬಂದ್ವಿ. ನೋಡಿದೆ ದೇವಸ್ಥಾನ. ಇದು ಬಂದ್ಬಿಟ್ಟು ಶೃಂಗಗಿರಿ ಅಂದ್ಬಿಟ್ಟು ಪಂಚಮುಖಿ ಷಣ್ಮುಖ ದೇವಸ್ಥಾನ, ಓಕೆನಾ. ಅಂದರೆ ಸ್ವಲ್ಪ ಮೆಟ್ಲಿದೆ, ನಮ್ಗೆ ಗೊತ್ತಿರಲಿಲ್ಲ ಮೆಟ್ಲು ಬರುತ್ತೆ ಅಂತ. ಒಟ್ಟಿನಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿದೆ ಅನ್ನೋದನ್ನು ಅನ್ಕೋತಿದ್ವಿ. ಹಂಗಾಗಿ ಹೋಗೋಣ ಅಂದ್ಬಿಟ್ಟು ಹಬ್ಬದ ದಿನ ಒಂದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಂದ್ವಿ. ಅದೇ ಒಂದಷ್ಟು ಮೆಟ್ಲಿತ್ತು. ಆಮೇಲೆ ನಾವು ಹೋಗಿರೋ ಟೈಮ್ಗೆ ಬಿಸಿಲಿತ್ತು, ಹಂಗಾಗಿ ಹತ್ತಕ್ಕೆ ಸ್ವಲ್ಪ ಕಷ್ಟನೇ ಆಯಿತು. ನಮಗೇನು ಇಲ್ಲ, ಅಜ್ಜಿಗೆ ಪಾಪ ಸ್ವಲ್ಪ ಕಷ್ಟನೇ ಆಯಿತು. ಆಮೇಲೆ ಹತ್ಕೊಂಡು ಬರ್ತಿದ್ದಂಗೆ ಇಲ್ಲಿ ಗಣೇಶನ ವಿಗ್ರಹ ಇದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲಿ ಕೈ ಮುಕ್ಕೊಂಡು ಎರಡು ಕಡೆಯೂ ಮೆಟ್ಲಿದೆ, ಎರಡು ಕಡೆ ಯಾವ ಕಡೆ ಬೇಕಾದರೂ ಹೋಗ್ಬೋದು, ತೊಂದರೆ ಏನಿಲ್ಲ. ಎರಡು ಕಡೆಯೂ ಮೆಟ್ಲಿದೆ. ಬಂದ್ವಿ, ಇಲ್ಲಿ ಒಳಗಡೆ ಬಂದ್ವಿ. ಇಲ್ಲಿ ಶಿವನ ದೇವಸ್ಥಾನ ಇದು. ಒಳಗಡೆ ತುಂಬಾ ಅಲಂಕಾರ ಮಾಡಿದ್ರು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ. ನೋಡಿ, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ರೀತಿ ಇದೆ ನೋಡಿ. ಎಷ್ಟು ಜನ ಜನ ಜನ, ತುಂಬಾ ಜನ ಇದ್ದಾರೆ, ನೋಡೋಕ್ಕೆ ಆಗ್ತಾಯಿಲ್ಲ, ಆ ಥರ ಇದೆ. ಮತ್ತು ಹಾಗೆ ದರ್ಶನ ಮಾಡಿಕೊಂಡು ಹಾಗೆ ಅಲ್ಲಿ ಡೆಕೋರೇಷನ್ ಅಂತ ಸೂಪರಾಗಿ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆದರೆ ದೇವರು ದೂರ ಇದೆ, ಹತ್ತಿರ ಇರಲಿಲ್ಲ. ದೂರದಿಂದನೇ ನೋಡಿಕೊಂಡು ಹಾಗೆ ಕೈ ಮುಕ್ಕೊಂಡು ಮುಂದೆ ಬಂದ್ವಿ. ಹೋಗೋರು ಹೋಗ್ತಾಯಿದ್ರು, ಹಿಂದೆ ಬರೋರು ಬರ್ತಾಯಿದ್ರು, ಫೋಟೋ ತಗೊಳ್ಳೋರು ತಗೋತಾಯಿದ್ರು. ನಾವು ಫೋಟೋ ತಗೊಳ್ಳೋಣ ಅಂದರೆ ಅಲ್ಲಿ ಇನ್ನೊಂದು ಕೆಲಸ ಆಯಿತು. ಏನಪ್ಪ ಅಂದರೆ ನಮ್ಮ ಹುಡುಗಿ ಫೋನು ಯಾರೋ ಎತ್ಕೊಂಡ್ಬಿಟ್ಟಿದ್ದಾರೆ ಅಂತ ಗಾಬರಿ ಪಡ್ತಾಯಿದ್ಲು. ನೋಡಿದ್ರೆ ನನಗೂ ಗಾಬರಿ ಆಗೋಯ್ತು, ಯಾಕೆಂದರೆ ಕತ್ತಿಗೆ ಹಾಕ್ಕೊಂಡಿದ್ಲು ಬ್ಯಾಗ್ನ. ಅದರಿಂದ ಹೆಂಗೆ ತೊಗೊಳಕ್ಕಾಗುತ್ತೆ ಅಂದರೆ ಜಿಪ್ ತೆಗೆದ್ಬಿಟ್ಟು ಎತ್ಕೊಂಡ್ಬಿಟ್ಟವ್ರೆ ಅಂತ ಇದು ಮಾಡ್ತಾಯಿದ್ಲು. ಮತ್ತು ಆಮೇಲೆ ಯಾರನ್ನ ಕೇಳೋಕ್ಕಾಗುತ್ತೆ, ಅಷ್ಟೊಂದು ಜನಗಳ ಮಧ್ಯೆ ಯಾರನ್ನ ಕೇಳೋದು, ಒಂಥರ ಗಾಬರಿ ಆಯಿತು ನನಗಂತೂ. ಯಾರು ಏನು ಅಂತ ಏನು ಕೇಳೋಕೆ ಆಗ್ತಾಯಿಲ್ಲ. ಫೋನ್ ಮಾಡಿದ್ರೆ ಫೋನು ಏನೂ ರಿಯಾಕ್ಷನ್ ಬರಲಿಲ್ಲ. ಮತ್ತೆ ಆಮೇಲೆ ಮಾಡಿದ್ರೆ ರಿಂಗ್ ಆಗ್ತೈತೆ. ಆಮೇಲೆ ನನ್ನ ಮಗ ಬಂದು ಪಪ್ಪ ಕೈಲಿ ಕೊಟ್ಟಿದ್ಯಲ್ಲ ಫೋನು ಅಂತ ರೇಗ್ದ. ಆಮೇಲೆ ಮತ್ತೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ಮೇಲೆ ಇಲ್ಲೇ ಇದೆ ಅಂದ್ರೆ ಆಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಇಲ್ಲದ್ರೆ ಫೋನ್ ಕಳೆದೋಗಿದ್ರೆ ಹೋಗ್ತಿತ್ತು ಒಂದು 25-30 ಸಾವಿರ ರೂಪಾಯಿ ಫೋನು ಆಗಿರೋದು. ಮತ್ತು ಹಂಗೆ ಆಮೇಲೆ ಹಂಗೆ ಮೆಟ್ಲು ಹತ್ಕೊಂಡು ಅಜ್ಜಿಗೆ ಪಾಪ ಸುಸ್ತಾಗ್ಬಿಟ್ಟಿತ್ತಾ, ಅವ್ರು ನೀರು ಕುಡಿಬೇಕು ಅಂತಿದ್ದಾರೆ. ನಮಗೆ ನೀರಿನ ಬಾಟ್ಲು ತೊಗೊಳಕ್ಕೂ ನೆನಪು ಬರಲಿಲ್ಲ. ನಮ್ಮ ದೇವಸ್ಥಾನ ಅಲ್ಲೇ ಊಟ ಮಾಡಿ ಅಲ್ಲೇ ನೀರು ಕುಡ್ಕೊಂಡು ಇದು ಮಾಡ್ತಿದ್ವಿ, ಹಂಗಾಗಿ ನೀರಿನ ಬಾಟ್ಲು ತೊಗೋಬೇಕು ಅಂತ ನೆನೆಸಿಲ್ಲ. ಇಲ್ಲ ಕೆಳಗಡೆನಾದರೂ ದುಡ್ಡು ಕೊಟ್ಬಿಟ್ಟು ತೊಗೋಬೇಕಾಯ್ತು, ಅಲ್ಲೂ ತೊಗೊಂಡಿಲ್ಲ. ನೋಡಿ, ಹಿಂಗೆ ಮೇಲ್ಗಡೆ ಬಂದರೆ ಈ ಥರ ವ್ಯೂ, ಬೆಂಗಳೂರಿನ ವ್ಯೂ ಈ ಥರ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಇದು ದೊಡ್ಡ ಇದು ತ್ರಿಶೂಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಸೂಪರಾಗಿ ಕಾಣಿಸ್ತಾ ಇದೆ. ಇಲ್ಲಿಂದ ಇದು ಮಧ್ಯಕ್ಕೆ ಬಂದ ತಕ್ಷಣ ಸಿಕ್ತು. ಇಲ್ಲಿಂದ ಇನ್ನೂ ಒಂದಷ್ಟು ಮೆಟ್ಲು ಹತ್ತಬೇಕು. ಅಲ್ಲಿ ಅಜ್ಜಿಗೆ ಸುಸ್ತಾಗ್ಬಿಟ್ಟಿದ್ರೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ, ಸ್ವಲ್ಪ ಸುಧಾರಿಸ್ಕೊಳ್ಳಿ ಅಂದ್ಬಿಟ್ಟು ಹಾಗೆ ಕೂತ್ಕೊಂಡ್ವಿ ನೆರಳಲ್ಲಿ, ಮರದ ನೆರಳಿತ್ತು.
ಅಲ್ಲೇ ಕೂತ್ಕೊಂಡು ಆಮೇಲೆ ಮತ್ತೆ ಹತ್ತಿದ್ವಿ ನೋಡಿ. ಇನ್ನೂ ಅಷ್ಟು ಮೆಟ್ಲಿದೆ. ಅಲ್ಲಿದೆ ಪಂಚಮುಖಿ ಷಣ್ಮುಖ ಇರೋದು. ಅಲ್ಲಿಗೆ ಹಂಗೆ ಹತ್ಕೊಂಡು ಹೋದ್ವಿ ನಿಧಾನಕ್ಕೆ. ಅಂದರೆ ಅಷ್ಟು ಹೆವಿ ಏನಿಲ್ಲ, ಆದರೂ ಒಂದೊಂಚೂರು ಮೆಟ್ಲಿದೆ, ಓಕೆನಾ. ಆದರೆ ಯಾರಾದರೂ ಹೋಗ್ಬೇಕಂದ್ರೆ ತುಂಬ ಚೆನ್ನಾಗಿದೆ. ಹೋಗಿ ಮಕ್ಕಳು ಎಲ್ಲರೂ ಕರ್ಕೊಂಡು ಹೋದರೆ ಒಂಥರ ನೋಡೋಕೆ ತುಂಬ ಚೆನ್ನಾಗಿದೆ. ನೋಡ್ತಾಯಿದ್ರೆ ಇನ್ನೂ ನೋಡೋಣ ಅನ್ನಿಸ್ತಾ ಇರುತ್ತೆ. ಮೇಲಿಂದ ವ್ಯೂ ಎಲ್ಲ ನೋಡೋಕ್ಕಂತೂ ಸೂಪರಾಗಿ ಕಾಣಿಸುತ್ತೆ. ಒಂಥರ ಬೆಂಗಳೂರನ್ನೇ ದೊಡ್ಡದಾಗಿ ನೋಡೋಕೆ ಸಖತ್ತಾಗಿದೆ ನೋಡಿ. ನನ್ನ ಮಗ ಅಂತೂ ಯಾವುದೋ ಒಂದು ಸಾಯಿಬಾಬಾ ದೇವಸ್ಥಾನ ಅನ್ಕೋತೀನಿ, ಅಲ್ಲಿ ನೋಡಿ ದೇವಸ್ಥಾನ ಇದೆ ಅಂತ ತೋರಿಸ್ತಾ ಇದ್ದ. ಮತ್ತು ಈ ಕಡೆ ಬಂದ್ಬಿಟ್ಟು ಬಿಲ್ಡಿಂಗ್, ಇದು ದೊಡ್ಡ ಅಪಾರ್ಟ್ಮೆಂಟ್ ಅನ್ಕೋತೀನಿ. ಒಂದೇ ಥರದ್ದು 4 ಕಟ್ಟಿದ್ದಾರೆ ನೋಡಿ. ಝೂಮ್ ಮಾಡಿದೆ, ಅದು ಎಷ್ಟು ದೊಡ್ಡದಿದೆ ನೋಡಿ, ಅಷ್ಟು ಇದೆ ದೊಡ್ಡದು 4 ಅಪಾರ್ಟ್ಮೆಂಟು ಅದು. ಆಮೇಲೆ ನೋಡಿಕೊಂಡು ಅಲ್ಲಿಂದ ನೋಡಿದ್ರೆ ಹಂಗೆ ಇದೊಂದು ಇನ್ನೊಂದು ಏನೋ 2 ಕಾಣಿಸ್ತಾ ಇತ್ತು ಅಪಾರ್ಟ್ಮೆಂಟ್ಗಳು. ಆಮೇಲೆ ಮತ್ತೆ ಈ ಕಡೆನೂ ಗಣೇಶ ಇತ್ತು ನೋಡಿ. ಈ ಕಡೆ ಎಲ್ಲ ಫೋಟೋ ತಗೊಳ್ಳೋಕ್ಕೆ ಬಂದ್ಬಿಟ್ಟಿದ್ರು ಈ ಕಡೆ. ಅಂದರೆ ಹಿಂದೆ ಹೋಗೋಕ್ಕೆ ಜಾಗ ಬಿಟ್ಟಿರಲಿಲ್ಲ, ಹಾಗಾಗಿ ಸೈಡಲ್ಲಿ ಮಾತ್ರ ಫೋಟೋಗಳು ತೊಗೊಂಡು ವೀಡಿಯೋಗಳು ಮಾಡ್ಕೋತಾಯಿದ್ರು. ಮತ್ತು ನಾವು ಇಲ್ಲಿ ಗಣೇಶನ ಕೈ ಮುಕ್ಕೊಂಡು ಮೇಲೆ ಮತ್ತೆ ಹೋದ್ವಿ. ಅಲ್ಲಿ ಷಣ್ಮುಖ ದೇವಸ್ಥಾನ ವಿಗ್ರಹ ಇರೋದು. ತುಂಬ ಚೆನ್ನಾಗಿದೆ ವಿಗ್ರಹಕ್ಕಂತೂ ತುಂಬ ಡೆಕೋರೇಷನ್ ಮಾಡಿದರು. ನಾನು ಹಂಗೂ ಫೋಟೋ ತೆಗೋಕ್ಕೆ ಅಲ್ಲಿ ಬೋರ್ಡ್ ಹಾಕಿದ್ರು ತೆಗಿಬಾರ್ದು ಅಂತ. ನನಗೆ ಭಯ, ಇನ್ನೇನಾದರೂ ಬೈದುಬಿಟ್ರೆ ಅನ್ನೋದಕ್ಕೋಸ್ಕರ ಈಚೆನೇ ಒಂಚೂರು ಝೂಮ್ ಮಾಡಿ ಮಾಡಿ ತೊಗೋತಾ ಇದ್ದೆ ನೋಡಿ. ಇಲ್ಲಿ ಈಚೆ ನಿಂತ್ಕೊಂಡೆ ಸ್ವಲ್ಪ ಝೂಮ್ ಮಾಡಿ ಮಾಡಿ ತೊಗೋತಾ ಇದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಆಮೇಲೆ ಅಲ್ಲಿ ಬೇರೆಯವ್ರು ತೊಗೋತಾ ಇದ್ರು ವೀಡಿಯೋನ. ಆಮೇಲೆ ನನಗೆ ಒಂದು ಸ್ವಲ್ಪ ಧೈರ್ಯ ಬಂತು ನೋಡಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೆಕ್ಯೂರಿಟಿ ಬೇರೆ ನೋಡ್ತಾಯಿದ್ರ, ಭಯ ಬೈದ್ಗಿದ್ಬಿಟ್ರೆ ಅನ್ನೋದಕ್ಕೋಸ್ಕರ ನಾನು ಹಂಗೆ ಸುಮಾರಾಗಿ ಝೂಮ್ ಮಾಡಿ ತಗೊಂಡೆ. ತಗೊಂಡು ಒಂದು ರೌಂಡ್ ಹಾಕೊಂಬರೋಣ ಅಂತ ಹೋದ್ವಿ. ಆ ಕಡೆಯಿಂದ ರೌಂಡ್ ಹಾಕೊಂಬರ್ಬೇಕಾದ್ರೆ ಅಲ್ಲೆಲ್ಲ ವಿಗ್ರಹಗಳಿಟ್ಟಿದ್ದಾರೆ. ಅದೇನೋ ವಿಗ್ರಹಗಳು ಇಲ್ಲ ಸೇಲ್ಗೆ ಇಟ್ಟಿದ್ದಾರೋ ಇಲ್ಲ ಕೊಟ್ಟಿರೋದು ಇಟ್ಟಿದ್ದಾರೋ ಗೊತ್ತಿಲ್ಲ, ಅಲ್ಲಿ ಯಾರೂ ಇರಲಿಲ್ಲ. ಸುತ್ತ ವಿಗ್ರಹಗಳಿಟ್ಟಿದ್ದಾರೆ. ಆಮೇಲೆ ಮತ್ತೆ ಹಾಗೆ ಅದನ್ನೆಲ್ಲ ನೋಡಿಕೊಂಡು ಮುಂದೆ ಬಂದ್ವಿ. ನೋಡಿ ಇಲ್ಲೆಲ್ಲ ಇದೆ ನೋಡಿ ವಿಗ್ರಹಗಳು. ಇವೆಲ್ಲ ಏನೇನೋ ವಿಗ್ರಹಗಳು ಜೋಡಿಸಿದ್ದಾರೆ. ಅಂದರೆ ಸೇಲ್ಗೆ ಇಟ್ಟಿದ್ದಾರೋ ಇಲ್ಲ ಸುಮ್ಮನೆ ಇಟ್ಟಿದ್ದಾರೋ ಗೊತ್ತಿಲ್ಲ. ನೋಡ್ಕೊಂಡು ಬಂದ್ವಿ. ಹಿಂದೆಗಡೆ ಬಂದ್ಬಿಟ್ಟು ಪಂಚಮುಖಿ 5ನೇ ಮುಖ ಕಾಣಿಸುತ್ತೆ ಅಂದ್ಬಿಟ್ಟು ಬಗ್ಗಿ ಬಗ್ಗಿ ನೋಡ್ತಾಯಿದ್ರು. ಅಂದರೆ ಸರಿಯಾಗಿ ವೀಡಿಯೋ ಕಾಣಿಸ್ಲಿಲ್ಲ ಇಲ್ಲಿ. ಅಂದರೆ ನಾವು ಎದುರುಗಡೆ ನೋಡಿದಾಗ ಕಾಣಿಸ್ತು, ವೀಡಿಯೋಗೆ ಸರಿಯಾಗಿ ಅದು ಕ್ಯಾಚ್ ಆಗಿಲ್ಲ. ಅಂದರೆ ಅಲ್ಲಿ ನೋಡಿದ್ರೆ ಒಂದು ಇದು ಅಂತ ಸಮ ಅಂತ 5ನೇ ಮುಖ ನೋಡ್ದಂಗೆ ಒಳ್ಳೇದಾಗುತ್ತೆ ಅಂತ ಹಾಕಿದ್ದಾರೆ. ಅದು ಇಷ್ಟೇ ಇಷ್ಟಗಳ ಕಿಂಡಿ ಥರ ಇದೆ, ಆ ಕಿಂಡಿಲಿ ನೋಡಬೇಕು. ದೇವಸ್ಥಾನದ ಒಂದು ಇದು ಚಿತ್ರನ ಬಿಡಿಸಿದ್ದಾರೆ ನೋಡಿ, ಯಾವ ಥರ ಇದೆ ದೇವಸ್ಥಾನ ಅನ್ನೋದಕ್ಕೆ ಇದೊಂದು ಬಿಡಿಸಿದ್ದಾರೆ ಅಲ್ಲೇ ದೇವಸ್ಥಾನದ ಮೇಲೆ ಗೋಡೆ ಮೇಲೆ. ತುಂಬ ಚೆನ್ನಾಗಿತ್ತು. ಎಲ್ಲ ನೋಡಿಕೊಂಡು ವಿಭೂತಿ ಇಟ್ಕೊಂಡು ಹಾಗೆ ಮುಂದೆ ಬಂದ್ವಿ. ಅವಾಗ ಯಾರೂ ಇರಲೇ ಇಲ್ಲ ಅಲ್ಲಿ ಒಳಗಡೆ, ಅರ್ಚಕರು ಇರಲಿಲ್ಲ, ಸೆಕ್ಯೂರಿಟಿ ಇರಲಿಲ್ಲ. ನೀಟಾಗಿ ವೀಡಿಯೋ ಮಾಡ್ಕೊಂಡೆ ನೋಡಿ, ಸೂಪರಾಗಿ ನೋಡಿ ಒಳಗಡೆಯಿಂದ ಈಗ ಬಂದರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋಕ್ಕಂತೂ ಇನ್ನೂ ನೋಡೋಣ ನೋಡೋಣ ಅನ್ನಿಸ್ತಾಯಿತ್ತು. ನೋಡಿಕೊಂಡು ಕೈ ಮುಕ್ಕೊಂಡು ಆಮೇಲೆ ಈಚೆ ಬಂದ್ವಿ. ಈಚೆ ಬಂದು ಅಲ್ಲೂ ಸ್ವಲ್ಪ ಹೊತ್ತು ಕೂತಿದ್ದು, ಹಂಗೆ ಸುತ್ತ ಸ್ವಲ್ಪ ಹಂಗೆ ವೀಡಿಯೋ ಮಾಡಿಕೊಂಡು ಕುತ್ಕೊಂಡ್ವಿ. ಸೆಕ್ಯೂರಿಟಿ ಬಿಡಲಿಲ್ಲ, ಇನ್ನು ಬರೋರು ಬರ್ತಾ ಇರ್ತಾರೆ, ಹೋಗೋರು ಹೋಗ್ಬೇಕು ಅಂದ್ಬಿಟ್ಟಿದ್ದೆ. ಹೋಗಿ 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 ಅಂತ ಕಳಿಸ್ಬಿಟ್ರು. ನಾವು ಒಂದು ಸೆಕೆಂಡು ಕೂತ್ಕೊಳ್ಳೋಕೆ ಬಿಡಲೇ ಇಲ್ಲ ನೋಡಿ. ಆ ಕಡೆ ಎಲ್ಲ ಏನೇನೋ ಬಿಲ್ಡಿಂಗ್ಗಳು ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಅಲ್ಲೆಲ್ಲ ಅಲ್ಲೊಂದು ಸಾಯಿಬಾಬಾ ದೇವಸ್ಥಾನ ಅನ್ಕೋತೀನಿ, ಆ ಥರದ್ದು ನೋಡಿ ದೇವಸ್ಥಾನ ಕಾಣಿಸ್ತಾ ಇದೆ ಅಂತ ನನ್ನ ಮಗ ತೋರಿಸ್ತಾ ಇದ್ದ. ಅಲ್ಲಿ ನೋಡಿಕೊಂಡು ಆಮೇಲೆ ಯಾವುದು ಅಂತ ಗೊತ್ತಿಲ್ಲ, ಅವನಲ್ಲಿ ಇದೆ ಅಂತ ಅವನು ಹೇಳ್ತಾ ಇದ್ದ, ಅಲ್ಲಿ ದೇವಸ್ಥಾನ ಇದೆ ಅಂತ.
ಅಲ್ಲಿ ಕೂತ್ಕೊಳ್ಳೋಕ್ಕೆ ಬಿಡಲಿಲ್ಲ. ಹಂಗೆ ಒಂದೆರಡು ನಿಮಿಷ ಕೂತ್ಕೊಳ್ಳೋಣ, ಒಂಥರ ಚೆನ್ನಾಗಿತ್ತಲ್ಲ ಅಂತ ಕೂತ್ಕೊಂಡ್ವಿ. ಹಿಂದೆನೇ ಸೆಕ್ಯೂರಿಟಿ ಬಂದುಬಿಟ್ಟು ಹೋಗಿ ಹೋಗಿ ಅಂತ ಕಳಿಸ್ಬಿಟ್ರು. ಮತ್ತೆ ಬಂದು ಈ ಕಡೆ ಎಲ್ಲ ಸ್ವಲ್ಪ ವೀಡಿಯೋ ಫೋಟೋ ಇಟ್ಕೊಳ್ಳೋಣ ಅಂತ ಬಂದ್ವಿ. ನೋಡಿ, ಇಲ್ಲಿ ನಿಂತ್ಕೊಂಡ್ರೆ ದೊಡ್ಡ ದೊಡ್ಡ ಮುಖಗಳು ಗೋಪುರದ ಥರ ಕಟ್ಟಿದ್ದಾರೆ. ಸಣ್ಣ ಮುಖ ದೇವ್ರದ್ದು ಮುಖ ಅಂದರೆ ಸುತ್ತ ಬಂದರೆ 5 ಮುಖ ಬರುತ್ತೆ ಅನಿಸುತ್ತೆ. ನಮ್ಗೆ ಈ ಕಡೆ ಮಾತ್ರ ಕಾಣಿಸ್ತಿತ್ತು. ಅಲ್ಲಿ ಹಿಂದೆ ಹೋಗೋಕ್ಕೆ ಗೇಟ್ ಲಾಕ್ ಮಾಡಿದರು. ಆಮೇಲೆ ಅಲ್ಲಿಂದ ಈ ಕಡೆ ಇಳಿಯೋಣ, ಈ ಕಡೆ ಮೇಲೇನೋ ಕಟ್ಟಿದ್ರು ಥರ ನೆರಳಿರುತ್ತೆ, ಬಿಸಿಲಿಗೆ ಕಾಲು ಸುಡ್ತಾಯಿತ್ತು. ಈ ಕಡೆ ಇಳ್ಕೊಂಡು ಹೋಗೋಣ ಅಂತ ಈ ಕಡೆನೇ ಬಂದ್ವಿ. ಯಾಕೆಂದರೆ ಆ ಕಡೆ ಕಾಲು ಇಡೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ಈ ಕಡೆಯಿಂದ ಹೋದರೆ ನೆರಳಿದೆ ಅಂದ್ಬಿಟ್ಟು ನಿಧಾನಕ್ಕೆ ಅಜ್ಜಿನ ಕರ್ಕೊಂಡು, ಅವರು ಪಾಪ ನಿಧಾನಕ್ಕೆ ನಡ್ಕೊಬರ್ತಾಯಿದ್ರು. ಹಂಗೆ ನೋಡಿಕೊಂಡು ನಿಧಾನಕ್ಕೆ ಸೈಡಲ್ಲಿ ಬಂದ್ವಿ, ಕಾಲು ಸುಡಲ್ಲ ಅಂದ್ಬಿಟ್ಟು ಅಲ್ಲಿಂದ ಬಂದ್ವಿ. ಇಲ್ಲಿ ಬಂದರೆ ಅಲ್ಲಿ ಸಂಗೀತ, ಯಾರೋ ಸಂಗೀತ ಆಡ್ತಾಯಿದ್ರು. ಮಾಮೂಲಿ ಇದೆಲ್ಲ ಒಳಗಡೆ ನಾವು ಹೋದ್ವಲ್ಲ, ಶಿವನ ವಿಗ್ರಹ ಐತಲ್ಲ, ಅದ್ರ ಮೇಲ್ಗಡೆ ಈ ಥರ ಹುತ್ತದ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೇಲ್ಗಡೆಯಿಂದ ನೋಡೋಕ್ಕೆ. ಒಳಗಡೆ ಶಿವನ ತೋರಿಸಿದ್ನಲ್ಲ, ಡೆಕೋರೇಷನ್ ಮಾಡಿದ್ರಲ್ಲ, ಅದು ಒಳಗಡೆ ಇರೋದು. ಹಂಗೆ ಎರಡು ಕಡೆಯೂ ಮೆಟ್ಲಿದೆ, ಆ ಕಡೆನೂ ಇದೆ, ಈ ಕಡೆ ಇದೆ. ಆಮೇಲೆ ಹಾಗೇ ನೋಡ್ಕೊಂಡು ಕೆಳಗಿಳಿದ್ವಿ. ಕೆಳಗೆ ಇಳ್ಕೊಂಡು ಬರ್ತಾಯಿದ್ವಿ. ನಾನು ಹೇಳ್ದಂಗೆ ಅಲ್ಲಿ ಸಂಗೀತ ಸಂಜೆ ಅಂದರೆ ಅದೇ ಸಂಗೀತ ಆಡ್ತಾಯಿದ್ರು. ಆಮೇಲೆ ಅಲ್ಲೇ ನೋಡಿಕೊಂಡು ಮತ್ತು ಈ ಕಡೆ ದೇವಸ್ಥಾನದ ನೋಡಿದ್ರೆ ಅಲ್ಲೂ ನೋಡಿ ಫೋಟೋ ತಗೋತಾ ಇದ್ದಾರೆ, ವೀಡಿಯೋ ಮಾಡ್ತಾಯಿದ್ದಾರೆ, ಎಲ್ಲ ಜನ ಜನ ಜನ. ಅಲ್ಲಿ ನೋಡಿಕೊಂಡು ಮತ್ತೆ ಇನ್ನೇನಪ್ಪ ಅಂದ್ಬಿಟ್ಟು ಹಂಗೆ ಕೆಳಗಡೆ ಬಂದ್ವಿ. ಕೆಳಗಡೆ ಎಂಟ್ರೆನ್ಸಲ್ಲೇ ಯಾರೋ ಕಲ್ಲಂಗಡಿ ಹಣ್ಣಲ್ಲಿ ದೇವ್ರನ್ನ ಕೆತ್ತಿರುವಂಥದ್ದು ತುಂಬ ಚೆನ್ನಾಗಿತ್ತು. ಯಾರೋ ಆರ್ಡ್ರ್ ಕೊಡ್ಬೋದು, ಯಾವುದೋ ಸ್ಟೂಡೆಂಟ್ಗಳು ಮಾಡಿದ್ದಾರೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅವ್ರು, ಇಂಗ್ಲೀಷಲ್ಲಿ ಹೇಳ್ತಾಯಿದ್ರು. ನಿಮಗೂ ಆರ್ಡ್ರ್ ಬೇಕು ಅಂದರೆ ತೊಗೋಬೋದು ಅಂತ ಕಾರ್ಡೆಲ್ಲ ಕೊಡ್ತಾಯಿದ್ರು, ನೀವು ಬೇಕಂದರೆ ಮಾಡಿಸಿ ಅಂತ. ಆದರೆ ಇದನ್ನು 2 ದಿನ ಇಟ್ಕೋಬೋದು ಅಂತ ಏನೋ ಹೇಳ್ತಾಯಿದ್ರು. ಅದೆಲ್ಲ ಕೇಳಿಕೊಂಡು ಆಮೇಲೆ ಹಂಗೆ ಕೆಳಗಡೆ ಬಂದ್ವಿ. ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದುಬಿಟ್ಟು ನನಗೆ ಉಪ್ಪಿಟ್ಟು ಮತ್ತು ಪುಳಿಯೋಗರೆ ಸಿಕ್ತು. ಅವರು ಮುಂದೆ ಹೋದವ್ರಿಗೆ ಬರೀ ಪುಳಿಯೋಗರೆ ಇತ್ತು. ಆಮೇಲೆ ನಾನು ಹಿಂದೆ ಬಂದೆ, ನನಗೆ ಪುಳಿಯೋಗರೆ ಉಪ್ಪಿಟ್ಟು ಎರಡೂ ಸಿಕ್ತು. ಅವಲಕ್ಕಿ ಅವಲಕ್ಕಿ ಉಪ್ಪಿಟ್ಟು ಅನಿಸುತ್ತೆ. ಆಮೇಲೆ ಈ ಕಡೆ ಪ್ರಸಾದ ಇಸ್ಕೊಂಡು ಆಮೇಲೆ ನಮ್ಮದು ಆಟೋ ಇತ್ತು ಆಲ್ರೆಡಿ. ಅಂದರೆ ಬಸ್ ರೂಟೆಲ್ಲ ನಮ್ಗೆ ಗೊತ್ತಿಲ್ಲ, ನಮ್ಮ ಆಟೋದಲ್ಲಿ ಬಂದಿರೋದ್ರಿಂದ ಆರಾಮಾಗಿ ಬಂದ್ವಿ. ಪ್ರಸಾದ ತೊಗೊಂಡು ಆಮೇಲೆ ಹೊರಟ್ವಿ. ಎಲ್ರಿಗೂ ಅದೇ ಹೇಳ್ದಂಗೆ ಕೆಲವ್ರಿಗೆ ಉಪ್ಪಿಟ್ಟು ಸಿಕ್ಕಿಲ್ಲ, ಕೆಲವ್ರಿಗೆ ಬರೀ ಪುಳಿಯೋಗರೆ ಅಷ್ಟೇ. ನನಗೆ ಉಪ್ಪಿಟ್ಟು ಸಿಕ್ತು. ಈಸ್ಕೊಂಡು ಆಮೇಲೆ ಮುಂದೆ ಬಂದ್ವಿ. ಮುಂದೆ ಬಂದರೆ ನೋಡಿ ಈ ಥರ ಜನನೋ ಜನ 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 ನೋಡಿ, ಇದೇ ಎಂಟ್ರೆನ್ಸು. ಹೋಗೆಲ್ಲ ನೋಡಿಕೊಂಡು ಪ್ರಸಾದ ತಗೊಂಡು ನಾವು ಆಟೋ ನಿಲ್ಲಿಸಿದ್ವಲ್ಲ ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದು ನೋಡಿ ಇವೆಲ್ಲ ವೆಹಿಕಲ್ಸ್ಗಳು ಎಷ್ಟೊಂದು ನಿಲ್ಲಿಸಿದ್ದಾರೆ, ಬರೀ car, 2 wheeler, 3 wheeler ಎಲ್ಲ ಇದೆ. ಆಮೇಲೆ ಆಟೋ ಹತ್ಕೊಂಡು ಈ ರೀತಿ ಇವತ್ತಿನ ಲಾಗ್ ಆಯಿತು. ಅಂದರೆ ಇದು ಶಿವರಾತ್ರಿ ಹಬ್ಬದ ಲಾಗ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.